ನಮಸ್ಕಾರ ಎಲ್ಲರಿಗೂ. ದೀಪಾವಳಿಯ ಶುಭಾಶಯ ಮತ್ತು ಆಶೀರ್ವಾದಗಳು. ದೀಪಾವಳಿ ಅಂದರೆ ಮೂಲಭೂತವಾಗಿ ದೀಪಗಳ ಹಬ್ಬ. ನೂರಾರು ದೀಪಗಳು. ನೀವು ದೀಪಗಳ ಮಹತ್ವವನ್ನು ಅರ್ಥ ಮಾಡ್ಕೋಬೇಕು. ಲಕ್ಷಾಂತರ ದೀಪಗಳು ಸಂಜೆ ಕರೆಂಟ್ ಇಲ್ಲದಿದ್ದಾಗ ಎಂಥ ಮನಮೋಹಕ ಅನುಭವ ಅದಾಗಿರತ್ತೆ. ಎಲೆಕ್ಟ್ರಿಕ್ ಲೈಟ್ಗಳಿಲ್ಲದೆ ಬರೀ ಎಣ್ಣೆ ದೀಪಗಳನ್ನು ಹಚ್ಚಿ ಆನಂದಿಸುವುದು. ಎಲ್ಲರೂ ದೀಪಗಳನ್ನು ಹಚ್ಚಿದಾಗ ಅದು ಅತ್ಯಂತ ಅದ್ಭುತ. ಇದ್ಯಾಕೆ ಬಂತು ಅನ್ನೋದಕ್ಕೆ ಹಲವು ಕಥೆಗಳಿವೆ. ದೇಶಾದ್ಯಂತ ಇರೋ ಒಂದು ಸಾಮಾನ್ಯ ಕಥೆ ಏನಂದರೆ, ಈ ದಿನ ಕೃಷ್ಣ ನರಕಾಸುರನ ವಧೆ ಮಾಡಿದ ಅನ್ನೋದು. ಇದಕ್ಕಾಗಿ ಇದು ನರಕ ಚತುರ್ದಶಿ, ಆಮೇಲೆ ದೀಪಾವಳಿ. ಉತ್ತರ ಭಾರತದ ಹಲವು ಕಡೆ ರಾಮ 14 ವರ್ಷಗಳ ವನವಾಸದ ನಂತರ ಅಯೋಧ್ಯೆಗೆ ಬಂದ ದಿನ ಅದು ಅಂತ ಹೇಳ್ತಾರೆ. ಆ ದಿನ ರಾಮನನ್ನು ಸ್ವಾಗತಿಸೋಕೆ ಎಲ್ಲ ಪ್ರಜೆಗಳು ದೀಪಗಳನ್ನು ಹಚ್ಚಿದ್ರು. ಆ ರೀತಿ ದೀಪಾವಳಿ ಆಚರಣೆಗೆ ಬಂತು ಅಂತಾರೆ. ಇನ್ನೂ ಹಲವು ಸಣ್ಣ ಕಥೆಗಳಿವೆ. ಅವೆಲ್ಲ ಏನೇ ಇರಲಿ, ಸರಳ ವಿಷಯ ಇಷ್ಟೇ. ಮನುಷ್ಯರಿಗೆ ತಮ್ಮೊಳಗೆ ಒಂದು ಮಟ್ಟದ ಸ್ಪಷ್ಟತೆ ಬಂದಾಗ ಪ್ರಕಾಶಗೊಂಡಂಥ ಅನುಭವವಾಗುತ್ತೆ. ಮೂಲಭೂತವಾಗಿ ದೀಪಾವಳಿ ಅಂದರೆ ಅಜ್ಞಾನದ ವಿರುದ್ಧ ಸ್ಪಷ್ಟತೆಯ ವಿಜಯದ ಸಂಕೇತವಾಗಿದೆ. ಅಜ್ಞಾನವನ್ನು ಯಾವಾಗಲೂ ಕತ್ತಲು ಅಂತ ಉಲ್ಲೇಖಿಸ್ತಾರೆ, ಸ್ಪಷ್ಟತೆಯನ್ನು ಬೆಳಕು ಅಂತಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ದೀಪಾವಳಿ ಮನುಷ್ಯನ ಜೀವನದಲ್ಲಿನ ಆ ಸಾಧ್ಯತೆಯನ್ನು ಸಂಭ್ರಮಿಸುವ ಬಗ್ಗೆ. ಈಗ ನೀವು ಗೂಬೆ ಆಗಿದ್ರೆ, ನಿಮ್ಮನ್ನು ಗೂಬೆ ಅಂತಿಲ್ಲ, ಒಂದು ವೇಳೆ ಗೂಬೆ ಆಗಿದ್ರೆ ಬೆಳಕು ಅಡಚಣೆ, ನಿಮ್ಮ ಪಾಲಿಗೆ ಕತ್ತಲು ಸ್ಪಷ್ಟತೆ. ಆದರೆ ಮನುಷ್ಯನ ದೃಷ್ಟಿ ಸಾಧನಗಳಿಗೆ ಕತ್ತಲು ಸ್ಪಷ್ಟತೆಯನ್ನು ತರಲ್ಲ, ಬೆಳಕು ಸ್ಪಷ್ಟತೆಯನ್ನು ತರತ್ತೆ. ಹಾಗಾಗಿ ಸ್ಪಷ್ಟತೆಯನ್ನು ಬೆಳಕಿನಿಂದ ಸಂಕೇತಿಸ್ತೀವಿ. ನೋಡುವ ನಮ್ಮ ಸಾಮರ್ಥ್ಯ, ಗ್ರಹಿಸೋ ಸಾಮರ್ಥ್ಯ, ನಮ್ಮ ಜೀವನ ವರ್ಧಿಸಿಕೊಳ್ಳೋ ಸಾಮರ್ಥ್ಯ ಬೆಳಕಿನ ಮೇಲೆ ಅವಲಂಬಿತವಾಗಿದೆ. ಹಾಗಾಗಿ ದೀಪಾವಳಿ ತುಂಬ ತುಂಬ ಮುಖ್ಯ. ನೀವು ಅಜ್ಞಾನವನ್ನು ನಿಜಕ್ಕೂ ತೊಡೆದು ಹಾಕೋಕೆ ಆಗಲ್ಲ, ಅಥವಾ ಕತ್ತಲನ್ನು ತೊಡೆದು ಹಾಕೋಕೆ ಆಗಲ್ಲ. ಈ ರೂಮಿನಲ್ಲಿರೋ ಕತ್ತಲನ್ನು ಆಚೆ ಹಾಕೋಕೆ ಆಗಲ್ಲ, ಆ ರೀತಿ ಆಗಲ್ಲ. ಏಕೈಕ ದಾರಿ ಅಂದರೆ ಬೆಳಕನ್ನು ಹತ್ತಿಸೋದು. ಬೆಳಕಿನ ಮಹತ್ವ ಇದು. ಕತ್ತಲು ಅಂದರೆ ಬೆಳಕು ಇಲ್ಲದಿರೋದು. ಕತ್ತಲು ನೀವು ನಿಭಾಯಿಸಬಹುದಾದ ಸಂಗತಿ ಅಲ್ಲ. ಬೆಳಕನ್ನು ಹೊತ್ತಿಸಿದರೆ ಕತ್ತಲು ಹೋಗುತ್ತೆ.
ಕತ್ತಲನ್ನು ಹೋಗಲಾಡಿಸಬೇಕಂದ್ರೆ ಬೆಳಕೊಂದೇ ಪರಿಹಾರ. ಅದಕ್ಕಾಗಿ ನೀವು ನಿಮ್ಮ ಕತ್ತಲನ್ನು ತೊಡೆದು ಹಾಕಬೇಕಂದ್ರೆ ಜ್ಞಾನೋದಯ ಒಂದೇ ಪರಿಹಾರ. ಜ್ಞಾನೋದಯ ಮಾತ್ರ ಪರಿಹಾರ. ಈಗ ನಿಮ್ಮ ಸಾಕ್ಷಾತ್ಕಾರ ಹಾಗೂ ಜೀವನವನ್ನು ಗಹನವಾಗಿ ಗ್ರಹಿಸೋ ನಿಮ್ಮ ಸಾಮರ್ಥ್ಯ ಎಲ್ಲಾನೂ ಕತ್ತಲು ಮತ್ತು ಬೆಳಕಿಗೆ ಸಂಬಂಧಿಸಿದೆ. ಉದಾಹರಣೆಗೆ ಗುರು ಅನ್ನೋ ಪದ, ಗು ಮತ್ತು ರು. ಗು ಅಂದರೆ ಕತ್ತಲು, ರು ತೊಡೆದು ಹಾಕುವವ, ನಿಮ್ಮ ಕತ್ತಲನ್ನು ಹೋಗಲಾಡಿಸುವವ ಗುರು. ಆಧ್ಯಾತ್ಮಿಕ ವಿಷಯಗಳೆಲ್ಲಾನೂ ಬೆಳಕನ್ನು ಉಲ್ಲೇಖಿಸಿ ಮಾತನಾಡುತ್ತೆ. ಯಾಕಂದರೆ ನಮ್ಮ ಗ್ರಹಿಕೆಯಲ್ಲಿ ಸ್ಪಷ್ಟತೆ ಮತ್ತು ಬೆಳಕು ಪರಸ್ಪರ ಸಂಬಂಧಿಸಿದ್ದು. ಅಜ್ಞಾನದ ತಳಹದಿ ಏನು? ಇದನ್ನು ಮೀರಿ ಹೋಗುವ ಅಗತ್ಯ ಯಾಕಿದೆ? ಅಜ್ಞಾನದ ತಳಹದಿ ಏನೆಂದರೆ ನಮ್ಮದೇ ಸ್ವರೂಪವನ್ನು ಅರಿತುಕೊಂಡಿಲ್ಲದೇ ಇರೋದು. ಒಮ್ಮೆ ನಾವು ಮನುಷ್ಯರಾದರೆ ನೋಡಿ, ಮುಖ್ಯ ಅಂಶ ಅಂದರೆ ನಾವು ಮನುಷ್ಯರು ಅಂದರೆ ನಮಗೆ ಇರುವಿಕೆ ಗೊತ್ತಿರಬೇಕು. ಹೇಗೆ ಇರಬೇಕು ಅಂತ ಗೊತ್ತಿದ್ರೆ ನಿಮ್ಮನ್ನು ಹೇಗೆ ಇಟ್ಕೋತೀರಿ? ಆನಂದದಲ್ಲ, ತೊಳಲಾಟದಲ್ಲ? ಆನಂದದಲ್ಲಿ ನಿಮಗೆ ಇದನ್ನೇ ಆಯ್ಕೆ ಮಾಡ್ತೀರಿ. ಮನುಷ್ಯರ ಇರುವಿಕೆಯ ಸಾಮರ್ಥ್ಯ ಬಹುಪಾಲು ಕುಂಠಿತವಾಗಿದೆ ಅಥವಾ ತಗ್ಗಿ ಹೋಗಿದೆ. ಯಾಕಂದರೆ ನಾವು ನಮ್ಮ ಗಡಿಗಳೊಂದಿಗೆ ಗುರುತಿಸಿಕೊಂಡಿದ್ದೀವಿ. ಬೆಳಕನ್ನು ಹೊತ್ತಿಸಿದಾಗ ಒಬ್ಬ ವ್ಯಕ್ತಿ ಈ ಕೋಣೆಗೆ ಬೆಳಕನ್ನು ತಂದಾಗ ಸಹಜವಾಗಿ ಇಲ್ಲಿರೋ ಪ್ರತಿಯೊಬ್ಬರೂ ಬೆಳಕನ್ನು ಪಡೀತಾರೆ. ಬೆಳಕಿನ ಮಹತ್ವ ಇದು. ಈಗ ಈ ಕೋಣೆಗೆ ನಾವು 5 ದೀಪಗಳನ್ನು ತಂದರೆ ಅದನ್ನು ನಾವು ಮಾತ್ರ ಅನುಭವಿಸಲ್ಲ. ಇದು ಸಂಪತ್ತಿನ ಥರ ಅಲ್ಲ, ನಿಮ್ಮ ಹಣದ ಹಾಗಲ್ಲ. ನಾವೆಲ್ಲರೂ ನಮ್ಮ ಜೇಬಲ್ಲಿ 10 ಲಕ್ಷ ರೂಪಾಯಿ ತಂದರೆ ಎಲ್ಲರ ಹತ್ರ 10 ಲಕ್ಷ ರೂಪಾಯಿ ಇರತ್ತಷ್ಟೇ, ಅದನ್ನು ಒಟ್ಟು ಸೇರಿಸಿದ ಹೊರತು. ಆದರೆ ನಾವೆಲ್ಲರೂ 5 ದೀಪಗಳನ್ನು ತಂದರೆ ಎಲ್ಲರ ಮೇಲೂ ಆ ದೀಪಗಳ ಪ್ರಭಾವ ಉಂಟಾಗತ್ತೆ. ಬೆಳಕಿನ ಸ್ವರೂಪ ಅದು, ಪ್ರಜ್ಞೆಯ ಸ್ವರೂಪ ಅದು. ನೀವು ಪ್ರಜ್ಞಾಪೂರ್ವಕರಾದಾಗ ಎಲ್ಲ ಗಡಿಗಳು ಅಳಿದು ಹೋಗುತ್ತವೆ. ಇದರಲ್ಲೇ ಮನುಷ್ಯರ ವಿಕಸನವಿರೋದು, ಇದರಲ್ಲೇ ಸಾಕ್ಷಾತ್ಕಾರವಿರೋದು, ಇದರಲ್ಲೇ ಜ್ಞಾನೋದಯವಿರೋದು, ಇದರಲ್ಲೇ ಸುತ್ತಲಿನ ಎಲ್ಲರಿಗೂ ಸಂತೋಷ ಮತ್ತು ಒಳಿತು ಇರೋದು. ಈ ದೀಪಾವಳಿಯಂದು ಇದು ನನ್ನ ಹಾರೈಕೆ. ನೀವು ಕೊನೆ ಪಕ್ಷ ಈ ಸರಳ ಸಂಗತಿಯನ್ನು ಮಾಡಬೇಕು. ಕೊನೆ ಪಕ್ಷ 20 ನಿಮಿಷ ಕೊಟ್ಟುಕೊಂಡು ಸ್ಪಷ್ಟತೆಯನ್ನು ತಂದುಕೊಳ್ಳೋದು ಹೇಗೆ ಅಂತ ನೋಡಿ. ಸ್ಪಷ್ಟತೆಯನ್ನು ತಂದುಕೊಳ್ಳೋದಿಕ್ಕೂ ಮೊದಲು ನೀವು ಅಜ್ಞಾನದ ಬಲೆಯನ್ನು ಗುರುತಿಸಬೇಕು. ಯಾವುದು ಮಿತಿಯಾಗಿದೆ ಅನ್ನೋದನ್ನು ಗುರುತಿಸಿ ಮತ್ತು ಆ ಮಿತಿಯನ್ನು ತೆಗೆದುಹಾಕೋಕೆ ಆಗತ್ತಾ ಅಂತ ನೋಡಿ. ಆಗ ನೋಡಿ, ನಿಮ್ಮ ಜೀವನ ಹಲವು ರೀತಿಯಲ್ಲಿ ಬೆಳಗುತ್ತೆ. ನೀವಾಗೇ ಮಾಡ್ಕೊಳ್ಳೋಕೆ ಗೊತ್ತಿಲ್ಲದಿದ್ದರೆ ಅಗತ್ಯ ಸಾಧನ ನೀಡೋಕೆ ನಾವು ಸಿದ್ಧರಿದ್ದೀವಿ. ಈ ದೀಪಾವಳಿಯಂದು ನೀವೆಲ್ಲರೂ ಜೀವನದ ಅನುಭವದ ನಿಟ್ಟಿನಲ್ಲಿ ಅತ್ಯುತ್ತಮವಾದದ್ದನ್ನು ಹೊಂದೋ ಹಾಗೆ ಆಗಲಿ. ಎಲ್ಲಕ್ಕೂ ಹೆಚ್ಚಾಗಿ ಜೀವನದಲ್ಲಿ ಹೊಸ ಬೆಳಕೊಂದು ಮೂಡಲಿ. ನಮಸ್ಕಾರ.